ರಾಯಬಾಗ ಠಾಣೆಗೆ ಉತ್ತರ ವಲಯ ಐಜಿಪಿ ದಿಢೀರ್ ಭೇಟಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ ಪೊಲೀಸ್ ಠಾಣೆಗೆ ಉತ್ತರ ವಲಯ ಐಜಿಪಿ ಚೇತನಸಿಂಗ್ ರಾಠೋರ ಅವರು ಅಚ್ಚರಿ ಪರಿಶೀಲನಾ ಭೇಟಿ ನೀಡಿದರು. ಸುಮಾರು 3 ಗಂಟೆಗಳ ಕಾಲ ಪೊಲೀಸ್ ಠಾಣೆಯ ವಿವಿಧ ವಿಭಾಗಗಳನ್ನು ಪರಿಶೀಲಿಸಿದ ಐಜಿಪಿ ದಾಖಲೆಗಳು, ಪ್ರಕರಣಗಳ ಪ್ರಗತಿ, ಸಿಬ್ಬಂದಿಗಳ ಕಾರ್ಯಪದ್ಧತಿ ಸೇರಿದಂತೆ ಹಲವು ವಿಚಾರಗಳನ್ನು ವಿಮರ್ಶಿಸಿದರು. ಭೇಟಿಯ ಸಂದರ್ಭದಲ್ಲಿ ಠಾಣೆಯ ಕಾರ್ಯವೈಖರಿ, ಕಾನೂನು ಸುವ್ಯವಸ್ಥೆಯ ಪರಿಸ್ಥಿತಿ ಹಾಗೂ ಸಾರ್ವಜನಿಕ ಸೇವೆಯ ಗುಣಮಟ್ಟ ಕುರಿತು ಅಧಿಕಾರಿಗಳೊಂದಿಗೆ ಐಜಿಪಿ ಚರ್ಚೆ ನಡೆಸಿದರು. ಠಾಣೆಯ ಶಿಷ್ಟಾಚಾರ, ಶಿಸ್ತು ಮತ್ತು ಸೌಕರ್ಯಗಳ ಕುರಿತು ಮಾರ್ಗದರ್ಶನ ನೀಡಿದ ಅವರು, ಉತ್ತಮ ಪೊಲೀಸ್ ಸೇವೆ ನೀಡುವಂತೆ ಸಿಬ್ಬಂದಿಗಳಿಗೆ ಸೂಚನೆ ನೀಡಿದ್ದಾರೆ. ಹಲವು ಕಡತಗಳನ್ನು ಪರಿಶೀಲನೆ ಮಾಡಿರುವ ಅವರು, ಹಳೆಯ ವಾಹನ, ಗಡಿಯಲ್ಲಿ ಕಳುವು, ಕ್ರೈಂ ವಿಚಾರ ಹಾಗೂ ಅಕ್ರಮ ವಹಿವಾಟುಗಳ ಮೇಲೆ ಹದ್ದಿನ ಕಣ್ಣು ಇಡಲು ಸೂಚನೆ ನೀಡಿದ್ದಾರೆ.
ಸರ್, ಒಂದು PI sir, ನಾಲ್ಕು PSI sir, ನಾಲ್ಕು ASI sir, 12 HC sir, 24 PC strength sir. ನಾಲ್ಕು PC vacancy ಇದೆ ಸರ್, ಎರಡು PSI vacancy ಇದೆ ಸರ್, ಒಂದು ASI ಸಿಕ್ಕಿದ್ದಾರೆ ಸರ್.
ಹೆಸರು ಹೇಳಿ, ಯಾವಾಗಿಂದ ಕೆಲಸ ಮಾಡ್ತಾ ಇದ್ದೀರಿ?
ಸರ್, ಎಷ್ಟು?
ಶಂಕರ್ ಲಕ್ಷ್ಮಣ್ ಬಾಳ್ಕೆ.
ಸರ್, ಪ್ರಾಪರ್ ಅಲ್ಲ.
ಶಂಕರ್ ಲಕ್ಷ್ಮಣ್ ಬಾಳ್ಕೆ, ASI, Kagwad police station, ಸಂಪೂರ್ಣ
Sir, Gundappa Korosi sir, CSC 2305 sir. ನಾನು ಕುರ್ಸಿ ಪೊಲೀಸ್ ಸ್ಟೇಷನ್ ಇದ್ದೀನಿ ಸರ್. 2021ರಿಂದ ಇಲ್ಲಿ ಕೆಲಸ ಮಾಡ್ತೀನಿ ಸರ್. ಸಹಾಯಕ ಬರಹಗಾರ ಕೆಲಸ.
CB Patil ಅಂತ ಸರ್. 11 ವರ್ಷದಿಂದ ಈಗ DSP ಅಂದ್ರೆ ತನಿಖಾ ಸಹಾಯಕ
ಸರ್, SN Mang sir, ಕೆಲಸ ಮಾಡ್ತೀನಿ ಸರ್. ಅಲ್ಲಿ ಪೊಲೀಸ್ ಪ್ರಮೋಷನ್.
ಮುಗ್ದವ್ರು ಹಂಗೆ ಹತ್ತತ್ರ ನಿಲ್ಲಂಗಿಲ್ಲ.
ಏನಾದರೂ ಸುಧಾರಣೆ ಮಾಡಬಹುದು, ಯಾವ ಥರ ಹೆಚ್ಚಿನ ಎಫಿಷಿಯನ್ಸಿ ತರಬಹುದು, ಅದಕ್ಕೆ ಮೇಲಾಧಿಕಾರಿಗಳು ಎಲ್ಲ ಇನ್ಸ್ಪೆಕ್ಷನ್ ಇಟ್ಕೊಳ್ತಾರೆ.
ಹಾಂ ಸರ್.
ಸೊ ಅದನ್ನು ನಾವು ರೆಗ್ಯುಲರ್ ನಮ್ಮ ಇಲಾಖೆದು ಇನ್ಸ್ಪೆಕ್ಷನ್ ಕೆಲಸ, ಹಾಗಾಗಿ ನಾವು ಇಲ್ಲಿ ಬರ್ತೀವಿ ಮತ್ತು ಅವರಿಗೆ ಪ್ರೋತ್ಸಾಹನ ಕೂಡ ಕೊಡ್ತೀವಿ ಇದರ.
ಸರ್, ಸಿಬ್ಬಂದಿಗಳು ಕೊರತೆ ಇದೆ ಅಂತ.
ಅದನ್ನೇ ನೋಡಲಿಕ್ಕೆ ಈಗ ಯಾಕೆಂದರೆ ನಾವು ಸ್ಟೇಷನ್ನ ಇನ್ಸ್ಪೆಕ್ಷನ್ ಟೈಮ್ನಲ್ಲಿ ಇವೆಲ್ಲ ಪರಿಶೀಲನೆಗೆ ತಗೊಳ್ತೀವಿ. ಇದರಲ್ಲಿ ಏನು ಕೊರತೆ ಇದೆ, ಯಾವ ಥರ ಹೆಚ್ಚಿಗೆ ಮಾಡಬಹುದು, ಅವ್ರಿಗೆ ಆವಾಸ ಸೌಲಭ್ಯ ಇದೆಯಾ ಹೆಂಗೆ, ಮತ್ತು ಇಲ್ಲಿ ಇರುವ ಫೆಸಿಲಿಟಿ ಸಾಕಾಗುತ್ತಾ ಇಲ್ವಾ, ಅವೆಲ್ಲ ಅಸೆಸ್ಮೆಂಟ್ ಮಾಡಿಕೊಂಡು ನಾವು ಸುಧಾರಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಇದನ್ನು ಮಾಡ್ತೀವಿ.
Yes sir.
ಸರಿ, thank
sir, ಪೊಲೀಸಿಗೆ ಇನ್ನೂ ಹೆಚ್ಚಿನ ಇದನ್ನು ಬೇಕಾಗಿದೆ ಸರ್, ಸವಲತ್ತು ಬೇಕಾಗಿದೆ ಸರ್.
you.
ಪೊಲೀಸ್ಗೆ ಸರ್ ಹೆಚ್ಚಿನ ಸವಲತ್ತು ಬೇಕಾಗಿದೆ ಸರ್.
ಪೊಲೀಸ್
ಹೆಚ್ಚಿನ ಸವಲತ್ತುಗಳು ಬೇಕಾಗಿದೆ ಸರ್.
ಹೆಚ್ಚಿನ ಸವಲತ್ತುಗಳು ಬೇಕು.
ಸೌಲಭ್ಯ ಅದನ್ನ ಹೇಳ್ತಾ ಇದ್ದೀನಿ ಅಲ್ಲ, ಆವಾಸ ಸೌಲಭ್ಯ, ಅವ್ರದ್ದು ಕ್ವಾರ್ಟರ್ಸ್ ಕಂಡೀಷನ್ ಯಾವ ಥರ ಇದೆ, ಅದನ್ನು ಯಾವ ಥರ ಮುಂದಿನ ವರ್ಷನ ಯೋಜನೆಯಲ್ಲಿ ಹೆಂಗೆ ತಗೋಬೇಕು ಅಂತ ಎಲ್ಲ ಯೋಚನೆ ಮಾಡ್ಕೊಂಡು ತೊಗೊಂಡು ಹೋಗ್ತೀವಿ.
ಕ್ವಾರ್ಟರ್ಸ್ಗಳು ಕಡಿಮೆ ಇದಾವೆ ಸರ್. Yes.
Thank you very much sir.
Thank you very much.
Thank you.